ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆನಾದಗಳಿಂದ, ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆನಾದಗಳಿಂದ ಕೃಷ್ಣ ಬಾರೋ ರಂಗ ಬಾರೋ ಕೃಷ್ಣಯ್ಯ ನೀ ಬಾರಯ್ಯ. ಸಣ್ಣ ಹೆಜ್ಜೆಯ ನಿಟ್ಟು ಗೆಜ್ಜೆನಾದಗಳಿಂದ ಕೃಷ್ಣ ಬಾರೋ ರಂಗ ಬಾರೋ ಕೃಷ್ಣಯ್ಯ ನೀ ಬಾರಯ್ಯ. ಮನ್ಮಥ ಜನಕನೇ ಬೇಗನೆ ಬಾರೋ, ಕಮಲಾಪತಿ ನೀ ಬಾರೋ. ಅಮಿತ ಪರಾಕ್ರಮ ಶಂಕರ ಬಾರೋ, ಅಮಿತ ಪರಾಕ್ರಮ ಶಂಕರ ಬಾರೋ, ಅಮಿತ ಪರಾಕ್ರಮ ಶಂಕರ ಬಾರೋ. ಕಮನೀಯ ಗಾತ್ರನೇ ಬಾರಯ್ಯ ದೊರೆಯೇ ಕೃಷ್ಣ ಬಾರೋ ರಂಗ ಬಾರೋ ಕೃಷ್ಣಯ್ಯ ನೀ ಬಾರಯ್ಯ. ಹಾಲು ಬೆಣ್ಣೆಗಳ ಬಚ್ಚಿಟ್ಟು ತರುವೆ, ಮೇಲಾದ ಭಕ್ಷ್ಯಗಳ ಮುಚ್ಚಿಟ್ಟು ತರುವೆ. ಹಾಲು ಬೆಣ್ಣೆಗಳ ಕೈಯಲ್ಲಿ ಕೊಡುವೆ,
ಕಸು ಜೋರಾಗಿ ಬೇಡ, ಕಸು ಜೋರಾಗಿ ಬೇಡ.
ಮೇಲಾದ ಭಕ್ಷ್ಯಗಳ ಮುಚ್ಚಿಟ್ಟು ತರುವೆ.
ಎಲ್ಲದೂ ಕವರ್ ಮಾಡಿ.
ಜಾಲ ಮಾಡದೆ ನೀ ಬಾರಯ್ಯ ದೊರೆಯೇ, ಜಾಲ ಮಾಡದೆ ನೀ ಬಾರಯ್ಯ ದೊರೆಯೇ, ಜಾಲ ಮಾಡದೆ ನೀ ಬಾರಯ್ಯ ದೊರೆಯೇ, ಜಾಲ ಮಾಡದೆ ನೀ ಬಾರಯ್ಯ ದೊರೆಯೇ. ಬಾರೋ ತಂದೆ ಶ್ರೀ ಪುರಂದರ ವಿಠಲ ಕೃಷ್ಣ ಬಾರೋ ರಂಗ ಬಾರೋ ಕೃಷ್ಣಯ್ಯ ನೀ ಬಾರಯ್ಯ ಕೃಷ್ಣಯ್ಯ ನೀ ಬಾರಯ್ಯ ಕೃಷ್ಣಯ್ಯ ನೀ ಬಾರಯ್ಯ. ಇವತ್ತು ಮಧುಸೂದನ್ ಆಚಾರ್ ಅವರ ಮನೆಯಲ್ಲಿ ಆ, ಕರುನ ತೊಟ್ಲಿಗೆ ಹಾಕೋ ಶಾಸ್ತ್ರ ನಡೀತು. ಆ, ಕರು ಹೆಸರು ಸರಯು ಅಂತ ಇಟ್ಟಿದ್ದಾರೆ. ಮುದ್ದಾದ ಹೆಣ್ಣು ಕರು. ಸೌಮ್ಯ ಅನ್ನುವ ಹಸುವಿಗೆ ಜನನವಾದಂತಹ ಆ, ದೇಶಿ ಪು- ಪುಂಗನೂರು ತಳಿಯ ಆ, ಕರುಗೆ ಇವತ್ತು ತೊಟ್ಲು ಪೂಜೆ ನಡೀತು. ನಾವೆಲ್ಲರೂ ಅಲ್ಲಿ ಭಾಗಿಯಾಗಿದ್ದು ಆ, ಗೋವಿನ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ಆ, ಇದಲ್ಲದೆ ಇದಕ್ಕೆ ಮುಂಚೆ ಮುಂಚೆನೂ ಕೂಡ ಎರಡು ಕರು ಆ, ಕರುಗಳಾಗಿದ್ದವು. ಆ, ಇದೇ ಪುಂಗನೂರು ತಳಿ ಆ, ಹಸುಗಳ ಕರುಗಳಾಗಿದ್ದು, ಅದು ಎರಡರಕ್ಕೂ ಆ, ಇವರು ಇದೇ ರೀತಿಯಾದಂತಹ ತೊಟ್ಲು ಪೂಜೆಯನ್ನ ವಿಶೇಷವಾಗಿ ಮಾಡಿ ಎಲ್ಲರ ಕೈಯಲ್ಲೂ ಆ, ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿದ್ದಾರೆ. ಇದು ಒಂದು ವಿಶೇಷವಾದಂತಹ ಪೂಜೆ ಅಂತ ಹೇಳಬಹುದು. ಆ, ಹೀಗೆ ಲೋಕ ಕಲ್ಯಾಣಕ್ಕಾಗಿ ಈ ರೀತಿಯಾದಂತಹ ಒಂದು ಗೋಪೂಜೆ, ಗೋಸೇವಾ ರೂಪವಾದಂತಹ ಗೋಪೂಜೆಯನ್ನ ನ- ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಆ, ನಾವೆಲ್ಲರೂ ಈ ರೀತಿಯಾದಂತಹ ನಮ್ಮ ದೇಶಿ ತಳಿ ಹಸುಗಳನ್ನ ಆ, ರಕ್ಷಿಸೋಣ, ಸಂರಕ್ಷಿಸೋಣ, ಪೂಜಿಸೋಣ ಅಂತ ಹೇಳ್ತಾ ಆ, ವಂದೇ ಗೋಮಾತರಂ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.